darshan ಅವರು ನೀವು ಪರ್ಸ್ನಲಾಗಿ ನೋಡ್ದಂಗೆ ಹೆಂಗೆ, ನಿಮ್ಮ ಜೊತೆಲಿ ಹೆಂಗಿರ್ತಾ ಇದ್ರು ಪರ್ಸ್ನಲ್ ನಿಮಗೆ?
ಸರ್, ನಾನು ಪಡ್ಡೆಹುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅದು ಬಿಟ್ಟು ನಾನು ತುಂಬ ಇನ್ನು ಕ್ಲೋಸ್ ಅಲ್ಲ. ಬಟ್ ನಾನು ಪ್ರತಿ ಸತಿ ಹೋದಾಗ ತುಂಬ ಪ್ರೀತಿಯಿಂದ, ತುಂಬ ಗೌರವ ಕೊಟ್ಟು ರೆಸ್ಪೆಕ್ಟ್ ಮಾಡಿದ್ರು. ಸೊ ನನಗೂ it was very shocking. See, ನಾನೊಂದು 5 ಟೈಮ್ಸ್ ಇಲ್ಲ 10 ಟೈಮ್ಸ್ ಮೀಟ್ ಮಾಡಿರೋದು. 10 ಸತಿನೂ ತುಂಬ ಗೌರವ ಕೊಟ್ಟು ಮಾತಾಡಿದ್ದಾರೆ. ಆಮೇಲೆ ನನಗೇನು ಅವ್ರು ತುಂಬ ಕ್ಲೋಸು ಅಂತ ನಾನು ಇಲ್ದೇ ಹೇಳ್ತಾರೆ. ಸಿ, ನಾನು ಅದಕ್ಕೆ ಅವ್ರ ನಂಬರು ಇಲ್ಲ ಅಂತ ನನಗೆ ಹಂಗೆ ಅದು ಟಚ್ಚು ಇಲ್ಲ ಆ ಥರ. ನನಗೆ ಒಂದೇನಂತ ಹೇಳಿದ್ರೆ, ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತಲ್ಲ ಸರ್, ಇವಾಗ ನೀವು ನನ್ನ ನೋಡಿದಾಗ ಒಂದು ಒಪಿನಿಯನ್ ಇರುತ್ತೆ, ಹಾಗೆ ನನ್ನೊಬ್ಬ ನೋಡಿದಾಗ ಒಪಿನಿಯನ್ ಇರುತ್ತೆ. ಬೇರೆಯವ್ರು ಹೇಳಿ ನಾನು ಯಾವತ್ತೂ ನನಗೆ ಗೊತ್ತಿಲ್ಲ, ನಾನು ನೋಡೂ ಇಲ್ಲ. ನನ್ನ ಪ್ರಕಾರ ಒಂದೇ ಒಂದು ಇರುತ್ತೆ, ಹಾನರ್ ಅಂತ ಇರುತ್ತೆ ಒಂದು. ಸಿ, ಒಬ್ಬ ಮನುಷ್ಯ ಗೆದ್ದಾಗ ಒಂಥರ ಮಾತು, ಸೋತಾಗ ಒಂಥರ ಮಾತು. That should not be done. ಯುದ್ಧದಲ್ಲೂ ವೈರಿ ಸತ್ತಾಗ ಹಾನರ್ ಅಂತ ಇರುತ್ತೆ, ಒಂದು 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 ಗೌರವ ಕೊಡ್ತೀವಿ. ಸೊ ಏನೇ ಸಿಚುವೇಶನ್ ಇದ್ದಾಗ ಒಂದು ಗೌರವ ಕೊಡಬೇಕು. ತಿಳಿದರೆ ನಾನು ಯಾರ ಬಗ್ಗೆನೂ ಮಾತಾಡೋಕ್ಕೆ ಇಷ್ಟಪಡಲ್ಲ. ಆಮೇಲೆ ಅದು ಮಾತಾಡೋಷ್ಟು ದೊಡ್ಡವನು ಅಲ್ಲ. ಆಮೇಲೆ I feel everyone has their own flaws and you should not blame others ಅಂತ ಹೇಳ್ತೀನಿ ಅಷ್ಟೇ.
Thank you sir.
Done ಅಲ್ವಾ? ನನ್ನ ಸಿನಿಮಾ ಬಗ್ಗೆ ವಿಷ್ಣುಪ್ರಿಯ ಆಗಸ್ಟ್ ಬರುತ್ತೆ. ಸೊ ನಾನು ಒಂದೇ ಕೇಳ್ಕೊಳ್ಳೋದು ರಿಕ್ವೆಸ್ಟ್ ಮೀಡಿಯಾದವ್ರಿಗೆ ಎಲ್ಲರಿಗೂ, ಪ್ರತಿ ಸತಿ ನನ್ನ ಸಿನಿಮಾ ಅಂತಲ್ಲ, ತುಂಬ ಹೊಸಬ್ರು ಎಲ್ಲೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಪ್ರಯತ್ನ ಪಡ್ತಾರೆ. ಆ್ಯಸ್ ಎ ಇಂಡಸ್ಟ್ರಿ, ನಮ್ಮ ಕನ್ನಡ ಇಂಡಸ್ಟ್ರಿ ಯಾರಿಗೂ ಕಡಿಮೆ ಇಲ್ಲ. ಬಟ್ ನಾವು ರೀಚ್ ಔಟ್ ಆಗ್ತಲ್ಲ ಅಷ್ಟು ಈಸಿಯಾಗಿ ನಮ್ಮ ಸಿನಿಮಾಗಳು. ನಾನೇನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಒಳ್ಳೇದಕ್ಕೂ ಸಪೋರ್ಟ್ ಜಾಸ್ತಿ ಬೇಕು ಅಂತ ಹೇಳ್ತೀನಿ. ಒಳ್ಳೇದಕ್ಕೆ ಸಪೋರ್ಟ್ಗಿಂತ ವ್ಯೂವರ್ಶಿಪ್ಪು ಜಾಸ್ತಿ ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಗೆಟಿವಿಟಿ, ಕಾಂಟ್ರವರ್ಸಿ ಬಂದಾಗ ಅದಕ್ಕೆ ಜಾಸ್ತಿ ಹೆಚ್ಚು ಪ್ರಾಮುಖ್ಯತೆ ಕೊಡೋಕ್ಕಿಂತ ಅದನ್ನು ಕಿವಿಯಿಂದ ಈಚೆ ಬಿಸಾಕಿ ಒಳ್ಳೇದನ್ನು ಫೋಕಸ್ ಮಾಡೋಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೆಗೆಟಿವಿಟಿ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಒಂದು ಮ್ಯಾಟ್ರ್ ಅಲ್ಲ, ಪ್ರತಿಯೊಂದು ಮ್ಯಾಟ್ರ್ ಸ್ಟ್ರಿಕ್ಟ್ ಆಗಿರಬೇಕು. ಯಾವುದೋ ಒಂದು ಕೇಸ್ ಆದಾಗ ಸ್ಟ್ರಿಕ್ಟ್ ಆಗೋದಲ್ಲ. ಪ್ರತಿಯೊಂದು ಕೇಸ್ ಆದಾಗ ಯಾರೇ ಆಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ, ಪೊಲಿಟಿಕ್ಸ್ ಆಗಲಿ, DC ಆಗಲಿ, ಯಾರೇ ಆಗಲಿ, ಒಂದು ಕೇಸ್ ಆದಾಗ ತುಂಬ ಸೀರಿಯಸ್ ಆಗಿದೆ, ಪ್ರತಿ ಸಲ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡಾಗ ಏನಾಗುತ್ತೆ, ಆ citizens will all be scared. ಅಪ್ಪ ತಪ್ಪು ಮಾಡೋಕೆ ಒಂದೆರಡು ಸತಿ ಯೋಚನೆ ಮಾಡ್ತೀವಿ. So I think as individuals we should also be very clear. ಯಾವುದೋ ತಪ್ಪು ನೋಡಿದ್ರೆ ಹೇಳ್ಬೇಕು, ತಪ್ಪು ಗುರು ಅಂತ. ಅವನು ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಲ್ಲ, ತಪ್ಪು ಮಾಡಿದಾಗ ಅವಾಗಲೇ ಹೇಳು, ಗುರು ತಪ್ಪುದು ಸರ್, ತಪ್ಪು ಇದು, whoever it may be. ಸುಮ್ಮನೆ ಯಾರನ್ನೋ ಬ್ಲೇಮ್ ಮಾಡಿದಾಗ ಬಿದ್ದಾಗ ಎಲ್ಲರೂ ಹೋಗ್ಬಿಟ್ಟು ಚುಚ್ಚೋದಲ್ಲ. ನನ್ನ ಪ್ರಕಾರ it is not honour. Yeah, thank you.
Thank you.
ತಪ್ಪು ಹೇಳಿದರೆ ಕ್ಷಮಿಸಿ, my perception.
Thank you.
Thank you.